Good morning friends, welcome back to Sanuloka Kannada vlogs. ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ನಾನು ರಾಯರ ಪೂಜೆ ಮಾಡ್ತೀನಿ ಮನೆಯಲ್ಲಿ. ಬೆಳಗ್ಗೆನೇ ಸನುನ ಸ್ಕೂಲಿಗೆ ಕಳಿಸ್ಬಂದಿದ್ದಾದಮೇಲೆ ನಾನಿಲ್ಲಿ ಪೂಜೆನ ಮಾಡ್ಕೋತಾ ಇದ್ದೀನಿ ಮನೆಯಲ್ಲಿ. ಇವತ್ತು ಗುರುವಾರ, ಸ್ಪೆಷಲ್ ಗುರುವಾರ ಅಂತಲೇ ಹೇಳ್ಬೋದು. ಇವತ್ತು ವಿಶೇಷವಾದಂಥ ಗುರುವಾರ. ಸೊ ಮನೆಯಲ್ಲಿ ನಾನು ಪೂಜೆ ಮಾಡಿಬಿಟ್ಟು ಅದಾದಮೇಲೆ ರಾಯರ ಮಠಕ್ಕೂ ಕೂಡ ಹೋಗಿದ್ದೆ. ರಾಯರ ದರ್ಶನ ಮಾಡಿಕೊಂಡು ಮನೆಗೆ ಬಂದಾದಮೇಲೆ ಆಲ್ಮೋಸ್ಟ್ ಒಂದು 11:45 ಆಗಿತ್ತು. ಇವತ್ತು ರಾಯರ ಪೂಜೆ ಜೊತೆಗೆ ಇನ್ನೂ ಒಂದು ವಿಶೇಷವಾದ ದಿನ ಏನಪ್ಪ ಅಂತ ಅಂದರೆ, ನಮ್ಮ ಹಳ್ಳೀಲಿ ನೇಟಿವ್ ಪ್ಲೇಸಲ್ಲಿ ಇವತ್ತೊಂದು ಹೆಣ್ಣು ದೇವರದು ಜಾತ್ರೆ ಇದೆ, ಗೊಲ್ಲೆಳ್ಳೇಶ್ವರಿ ಅಂತ ಜಾತ್ರೆ ನಡೀತಾ ಇದೆ ಇವತ್ತು. ಪ್ರತಿ ವರ್ಷ ಫೆಬ್ರವರಿ ಮಂತಲ್ಲಿ ಅದು ಜಾತ್ರೆ ಶುರುವಾಗುತ್ತೆ. ಆ ಜಾತ್ರೆ ದಿನ ನಾವು ಸುಮಾರು ಒಂದು 15 ವರ್ಷದಿಂದ ನಾನು ಮಾಡ್ಕೊಂಡು ಬಂದಿರೋವಂಥದ್ದು ಇದು. ಅವತ್ತಿನ ದಿನ ನಾನು ಉಪವಾಸ ಇದ್ದು ತಾಯಿ ಸನ್ನಿಧಿಗೆ ಹೋಗಿ ಹೆಜ್ಜೆ ನಮಸ್ಕಾರ ಮಾಡಿ ಅದೆಲ್ಲ ಆದಮೇಲೆ ನಾನು ಒಂದೊತ್ತು ಬಿಡ್ತಾಯಿದ್ದೆ, ಅಲ್ಲೇ ಊಟ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಇವತ್ತೇನೋ ನಾನು ಹೋಗ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದೀನಿ. ರಾಯರ ಮಠಕ್ಕೆ ಹೋಗಿ ಬಂದಿದ್ದಾದಮೇಲೆ ನಾನಿಲ್ಲಿ ಮಧ್ಯಾಹ್ನ ಮಡಿ ನೀರಿಂದ ಯಾರೂ ಅದನ್ನು ನಾವು ಮಾಡಿದ್ದು ಊಟನ ಬೇರೆಯವ್ರು ಯಾರೂ ಬಳಸಬಾರ್ದು, ಮತ್ತು ಮಡಿ ಮೈಲಿಗೆಯಿಂದ ಮಾಡಿ ನಾವೇ ಫಸ್ಟ್ ತಿನ್ನಬೇಕು. ಹಾಗಾಗಿ ನಾನಿಲ್ಲಿ ಒಂದು 12:30 1 ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದೆ ಅಡುಗೆ ಮಾಡಲಿಕ್ಕೆ. ಸ್ವಲ್ಪ ಬೆಲ್ಲದನ್ನ ಮಾಡಿಕೊಂಡೆ. ನಾನು ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಹಾಲು ಸೇರಿಸಿ 2 ಲೋಟ ನೀರು ಸೇರಿಸಿ ಅದನ್ನು ಬೇಯಲಿಕ್ಕಿಟ್ಟು ಅನ್ನ ಆಲ್ಮೋಸ್ಟ್ ಬೆಂದಾದಮೇಲೆ ಅದಕ್ಕೆ ಬೆಲ್ಲದ ನೀರನ್ನು ಹಾಕಿ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಬೆಲ್ಲದನ್ನು ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅನ್ನ ಸಾಂಬಾರು ಇನ್ನೇನಕ್ಕೆ ನಾನು ಒಬ್ಬಳಿಗೆ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ವೀಟ್ ಅದ್ರ ಜೊತೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ಪೆಷಲ್ ತರಕಾರಿನೇ ಸ್ಪೆಷಲ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ತರಕಾರಿನೆಲ್ಲ ಬಳಸ್ಬಿಟ್ಟು ನಾನಿಲ್ಲಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಫಸ್ಟು ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಸಾಸಿವೆ ಹಾಕ್ಬಿಟ್ಟು, ಒಂದು 10-15 ಕಡಲೆ ಬೀಜ ಹಾಕ್ಬಿಟ್ಟು ಅದು ಫ್ರೈ ಆದಮೇಲೆ ಈರುಳ್ಳಿ, ನಾನಿಲ್ಲಿ ಹಣ್ಣಾಗಿರೋವಂಥ ಮೆಣಸಿನ್ಕಾಯಿ ಬಳಸಿದ್ದೀನಿ. ಆಲ್ಮೋಸ್ಟ್ ಜಾಸ್ತಿ ಅದನ್ನೇ ಬಳಸ್ತಾ ಇರ್ತೀನಿ. ಅದಾದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಮತ್ತು ಸಬ್ಸಿಗೆ ಸೊಪ್ಪಿತ್ತು ಸ್ವಲ್ಪ, ಅದನ್ನು ಕೂಡ ಹಾಕಿ ಹೆಚ್ಚಿಟ್ಕೊಂಡಿದ್ದಂಥ ಕ್ಯಾರೆಟು ಮತ್ತು ಬೀನ್ಸನ್ನ ಸೇರಿಸ್ಕೊಂಡ್ಬಿಟ್ಟು ನೀವಿನ್ನೂ ಇದಕ್ಕೆ ತರಕಾರಿ ಹಸಿ ಬಟಾಣಿ ಹಾಕ್ಕೋಬೋದು, ಆಲೂಗಡ್ಡೆ ಹಾಕ್ಕೋಬೋದು. ಇದನ್ನೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಾನು 2 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಉಪ್ಪು, ಇದಕ್ಕೆ ಎಕ್ಸ್ಟ್ರಾ ಏನಂದರೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಅಂದರೆ ಸಾಂಬಾರು ಪೌಡ್ರು ಅಂತ ಕರಿತೀವಿ ನಮ್ಮ ಕಡೆ, ನಾನ್ ವೆಜ್ಜಿಗೆ ಏನು ಬಳಸ್ತೀವಿ ಆ ಥರ ಆ ಮಸಾಲ ಪೌಡರ್ ಇದು. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ತರಕಾರಿ ಎಲ್ಲ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ತರಕಾರಿ ಬೇಯೋಷ್ಟರೊಳಗೆ ನಾನು ಈ ಕಡೆ ರವೆನೂ ಕೂಡ ಹುರಿದಿಟ್ಕೊಂಡೆ. ಅದಾದಮೇಲೆ ನೀರು ಅದು ಚೆನ್ನಾಗಿ ತರಕಾರಿ ಎಲ್ಲ ಬೆಂದಿತ್ತು. ಸ್ವಲ್ಪ ರವೆನ ಹಾಕಿಬಿಟ್ಟು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಹೆಚ್ಚಿಟ್ಕೊಂಡಿದ್ದಂತಹ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕಾಯಿ ತುರಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ಲೇಮ್ನ ಲೋ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡೆ. ಉಪ್ಪಿಟ್ಟು ಕೂಡ ಚೆನ್ನಾಗಿ ಹರಳ್ಕೊಳ್ತು. ಅದಾದಮೇಲೆ ನೋಡ್ಬೋದು ನಾನಿಲ್ಲಿ ಒಂದೊತ್ತು ಬಿಡ್ತಾಯಿದ್ದೀನಿ. ನಾನು ಮಾಡಿದ್ದಂಥ ಅಡುಗೆನ ತಾಯಿ ದೇವರ ಹೆಸರು ಹೇಳಿಕೊಂಡು ನಾನು ಒಂದೊತ್ತು ಕೂಡ ಬಿಟ್ಟಾಯಿತು. ಸಂಜೆ ನಾನು ಇದನ್ನು ಪಾಸ್ತಾ ಸ್ನ್ಯಾಕ್ಸ್ ಮಾಡಿದ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಡೀಟೇಲ್ ಹೇಳ್ತೀನಿ. Thank you.